ಸಮಾಜ ಸೇವೆ ಮೂಲಕ ಸದ್ದಿಲ್ಲದೆ ಸುದ್ದಿ ಮಾಡಿದ ಯುವಕರ ಕಣ್ಮಣಿ, ಸ್ಯಾಂಡಲ್ವುಡ್ನ ಖ್ಯಾತ ನಟ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ನ ಹೆಸರಿನಲ್ಲಿ ಸರ್ಕಾರ ಆರೋಗ್ಯ ಇಲಾಖೆಯಲ್ಲಿ ಮಹತ್ವದ ಯೋಜನೆಯೊಂದನ್ನು ಜಾರಿಗೆ ತಂದಿದೆ. ನಟ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಸ್ತಂಭನದಿಂದ ನಿಧನ ಹೊಂದಿದ್ದರು. ಇದರಿಂದ ಇಡೀ ರಾಜ್ಯ ಸೇರಿದಂತೆ ದೇಶಾದ್ಯಂತ ಸಾವಿನ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿತ್ತು. ಕರ್ನಾಟಕ ಸರ್ಕಾರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನು ಜಾರಿಗೆ ತರುವ ಮೂಲಕ ಹೃದಯಾಘಾತದಿಂದಾಗುವ ಸಾವು ನೋವಿನ ಪ್ರಮಾಣವನ್ನು ತಡೆಗಟ್ಟಲು ಮುಂದಾಗಿದೆ. ವ್ಯಕ್ತಿಗೆ ಹೃದಯಾಘಾತದ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಗಾಗಿ ನಂತರ ಇಸಿಜಿ ಪರೀಕ್ಷೆಯಲ್ಲಿ ವ್ಯತ್ಯಾಸ ಕಂಡುಬಂದರೆ ವೈದ್ಯರು ಸುಮಾರು 36,000ದಿಂದ 40,000 ವೆಚ್ಚದ ಒಂದು ಚುಚ್ಚುಮದ್ದನ್ನು ನೀಡಲಿದ್ದಾರೆ. ಈ ಚುಚ್ಚುಮದ್ದನ್ನು ಪಡೆದ 125 ನಿಮಿಷಗಳವರೆಗೆ ಹೃದಯಾಘಾತವಾಗುವುದನ್ನು ತಡೆಗಟ್ಟುತ್ತದೆ. ನಂತರದಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾ ಹೃದಯ ಆಸ್ಪತ್ರೆಗೆ ರೋಗಿಯು ದಾಖಲಾಗಿ ಹೆಚ್ಚಿನ ಚಿಕಿತ್ಸೆ ಪಡೆಯುವ ಮೂಲಕ ಇನ್ನಷ್ಟು ಹೆಚ್ಚಿನ ಚಿಕಿತ್ಸೆ ಪಡೆಯಬಹುದು. ಈ ಯೋಜನೆ ಎಲ್ಲ ವರ್ಗದವರಿಗೂ ಮಾನ್ಯವಿದ್ದು, ಹೃದಯಾಘಾತದ ಮುನ್ಸೂಚನೆ ಅರಿತ ಕೂಡಲೇ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗುವ ಮೂಲಕ ಹೆಚ್ಚಿನ ಅವಶ್ಯಕತೆ ಇದ್ದಲ್ಲಿ ಡಾಕ್ಟರ್ ಪುನೀತ್ ಹೃದಯ ಜ್ಯೋತಿ ಚುಚ್ಚುಮದ್ದು ನೀಡಿ ಸಾವಿನಿಂದ ಪಾರು ಮಾಡಬಹುದು. ನಿರ್ಲಕ್ಷ್ಯ ತೋರದೆ ತಕ್ಷಣವೇ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗುವುದು ಉತ್ತಮ ಎಂದು ತಜ್ಞ ವೈದ್ಯ ಡಾಕ್ಟರ್ ಪ್ರಜ್ವಲ್ ಕುಮಾರ್ ಮಾಹಿತಿ ನೀಡಿದರು.
ನನ್ನ ಹೆಸರು ಡಾಕ್ಟರ್ ಪ್ರಜ್ವಲ್ ಕುಮಾರ್ US ಅಂತ, ತಜ್ಞ ವೈದ್ಯಾಧಿಕಾರಿಯಾಗಿ ಸಾರ್ವಜನಿಕ ಆಸ್ಪತ್ರೆ, ಹೆಗ್ಗಡದೇವನಕೋಟೆ ತಾಲೂಕು, ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರ್ತೀನಿ. ನಮ್ಮಲ್ಲಿ ಕರ್ನಾಟಕ ಸರ್ಕಾರದಿಂದ ಹೊಸದಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅನ್ನೋ ಒಂದು ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾವುದೇ ಒಂದು ಪೇಷಂಟ್ಗೆ ನಮ್ಮಲ್ಲಿ ಹಾಸ್ಪಿಟ್ಲ್ಗೆ ಎದೆನೋವು ಅಂತ ಬಂದವ್ರಿಗೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಹಾರ್ಟ್ ಅಟ್ಯಾಕ್ ಆಗಿದ್ದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ವತಿಯಿಂದ ಉಚಿತವಾಗಿ ಈ ಒಂದು ಇಂಜೆಕ್ಷನ್ಗೆ ಆಲ್ಮೋಸ್ಟ್ 36,000ದಿಂದ 40,000 ಆಗುತ್ತೆ. ಅದನ್ನ ಕರ್ನಾಟಕ ಸರ್ಕಾರದಿಂದ ಫ್ರೀಯಾಗಿ ಕೊಟ್ಟಿದ್ದಾರೆ. ಯಾವುದೇ ಒಂದು ಪೇಷಂಟ್ಗೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಏನಾದ್ರು ECG ಏನಾದ್ರು ನಮಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಅವ್ರಿಗೆ ಈ ಇಂಜೆಕ್ಷನ್ ಅನ್ನ ನಾವು ಉಚಿತವಾಗಿ ಕೊಟ್ಟು ಇಲ್ಲಿಂದ ನಾವು ಹಬ್ ಹಾಸ್ಪಿಟಲ್ ಜಯದೇವ ಹಾಸ್ಪಿಟಲ್ಗೆ ಹೃದಯ ತಜ್ಞರಿಗೆ ಮತ್ತೆ ಫರ್ದರ್ ಮ್ಯಾನೇಜ್ಮೆಂಟ್ಗೆ ಕಳಿಸ್ಕೊಡ್ತೀವಿ. ಸೊ ಎಲ್ಲ ಯಾರ ಹತ್ರನೂ ಇದ್ರಲ್ಲಿ 1 ರೂಪಾಯಿ ಆಗ್ಲಿ ಒಂದು ಪೈಸನು ಇದನ್ನ ಈಸ್ಕೊಳ್ಳಲ್ಲ. ಇದನ್ನ 36,000ದಿಂದ 40,000 ಆಗುವಂತ ಇಂಜೆಕ್ಷನ್ ಅನ್ನ ನಾವು ಫ್ರೀ ಆಫ್ ಕಾಸ್ಟ್ ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಅಂದ್ರೆ ಯಾರಿಗೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಆಗಿರುತ್ತೆ, ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಅವ್ರಿಗೆ ಇಂಜೆಕ್ಷನ್ ಅನ್ನ ಕೊಟ್ಟು ಮತ್ತೆ ಮುಂದಿನ ಟ್ರೀಟ್ಮೆಂಟ್ಗೆ, ಚಿಕಿತ್ಸೆಗೆ ನಾವು ಮೈಸೂರು ಜಯದೇವ ಹಾಸ್ಪಿಟಲ್ ಗೆ ಕಳಿಸ್ಕೊಡ್ತೀವಿ ಇಲ್ಲಿಂದ. ಸೊ ಪ್ರತಿಯೊಬ್ರು ಸಾರ್ವಜನಿಕರಲ್ಲಿ ವಿನಂತಿ ಏನಂತ ಹೇಳಿದ್ರೆ, ಈ ಯೋಜನೆನ ಸದ್ಬಳಕೆ ಮಾಡ್ಕೊಳ್ಳಿ. ಯಾರಾದ್ರೂ ಎದೆ ನೋವು ಅಂತ ಬಂದ್ರೆ ತತ್ಕ್ಷಣನೇ ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿ ECG ಮಾಡಿಸ್ಕೊಳಕ್ ಅವ್ರಿಗೆ ಅಡ್ವೈಸ್ ಮಾಡ್ಕೊಳ್ಳಿ. ಸೊ ಬೇಗ ಬಂದು ECG ಮಾಡಿಸ್ಕೊಂಡ್ರೆ, ಬೇಗ ಇಂಜೆಕ್ಷನ್ಸ್ ಕೊಟ್ರೆ ಅವ್ರಿಗೆ ಜೀವಕ್ಕೆ ಅಪಾಯ ಆಗಿರೋದಿಲ್ಲ. So life span and life expectancy ತುಂಬಾ ಜಾಸ್ತಿ ಇರುತ್ತೆ. ಸೊ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾವು ಕರ್ನಾಟಕ ಸರ್ಕಾರದ ಪರವಾಗಿ, ನಮ್ದು ಸಾರ್ವಜನಿಕ ಆಸ್ಪತ್ರೆ ಹೆಗ್ಗಡದೇವನಕೋಟೆ ವೈದ್ಯ ವೃಂದದ ಪರವಾಗಿ ಎಲ್ಲರಲ್ಲೂ ಸಾರ್ವಜನಿಕರಲ್ಲಿ ಕೇಳ್ಕೊತೀನಿ.
ಸರ್, ಈ ಇಂಜೆಕ್ಷನ್ ತಗೊಂಡಾಗ ಎಷ್ಟು ಅವರ್ ಅವ್ರನ್ನ ತಡೆಗಟ್ಬೋದು ಸರ್ ಎದೆ ನೋವನ್ನ?
ಇಂಜೆಕ್ಷನ್ ತಗೊಂಡಾಗ ನಮಗೆ door to needle time usually 30 minutes ಇರುತ್ತೆ. ಸೊ 120 ನಿಮಿಷದ ಒಳಗಡೆ ಅವರು ಜಯದೇವ ಹಾಸ್ಪಿಟಲ್ಗೆ ಹೋದ್ರೆ, ಸೊ ಅವ್ರಿಗೆ ನೆಕ್ಸ್ಟ್ ಏನಾದ್ರೂ ಸ್ಟಂಟ್ ಏನಾದ್ರೂ ಹಾಕ್ಬೇಕು ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಬೇರೆ ಬೇರೆ ಹೃದಯ ಸಂಬಂಧಪಟ್ಟ ಚಿಕಿತ್ಸೆಗಳನ್ನ ಮಾಡಿ, ಅದಕ್ಕೆ ಟೆಸ್ಟ್ ಗಳನ್ನ ಮಾಡಿ ಅವ್ರು ಇಮಿಡಿಯೇಟ್ ಆಗಿ ತಗೋತಾರೆ. ಕಾರ್ಡಿಯಾಕ್ ಲ್ಯಾಬ್ ಇರುತ್ತೆ ಅಲ್ಲಿ, ಸೊ ಕ್ಯಾತ್ ಲ್ಯಾಬ್ ಇರುತ್ತೆ, ಅಲ್ಲಿಗೆ ತಗೋತಾರೆ. ಸೊ ಪೇಷಂಟ್ ಯಾವಾಗ ಎದೆ ನೋವು ಬರುತ್ತೆ, ಅವ್ರಿಗೆ ತುಂಬಾ ಕಂಟಿನ್ಯೂಸ್ ಆಗಿ ನೋವ್ತಾನೆ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಇಮಿಡಿಯೇಟ್ ಆಗಿ ಇಂಜೆಕ್ಷನ್ ಮಾಡಿಸಿದ್ರೆ, ಈ ನಾವು ECG ಮಾಡಿ ಇಂಜೆಕ್ಷನ್ ಮಾಡ್ತೀವಿ. ಎಷ್ಟು ಬೇಗ ಆಗುತ್ತೆ ಅಷ್ಟು ಸಾಧ್ಯ. ಸೊ 120 ನಿಮಿಷ ಅಂದ್ರೆ ಆಲ್ಮೋಸ್ಟ್ ನಮಗೆ 2 ಗಂಟೆಗಳ ಅವಕಾಶ ಇರುತ್ತೆ. ಸೊ ಪೇಷಂಟ್ಗೆ ನಮ್ಮ ಹಾಸ್ಪಿಟಲ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಇಂಜೆಕ್ಷನ್ ಮಾಡಿ ನಾವು ಆಂಬ್ಯುಲೆನ್ಸ್ ಮೂಲಕ 108 ಮೂಲಕ ಹೈಯರ್ ಸೆಂಟರ್ಗೆ, ಹಬ್ ಹಾಸ್ಪಿಟಲ್ಗೆ, ಜಯದೇವಗೆ ಕಳಿಸ್ಕೊಡ್ತೀವಿ.
HD ಕೋಟೆಯಲ್ಲಿ ಎಷ್ಟು ಜನಗಳಿಗೆ ಟ್ರೀಟ್ಮೆಂಟ್?
ನಮ್ಮ ಸಾರ್ವಜನಿಕ ಆಸ್ಪತ್ರೆ ಹೆಗ್ಗಡದೇವನಕೋಟೆ ತಾಲೂಕು. ಈ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಮೂರು ಇಂಜೆಕ್ಷನ್ಸ್ ಕೊಟ್ಟಿದ್ದೀವಿ ನಾನು ಇಲ್ಲಿವರೆಗೂ. ಇದು ನಮಗೆ ಬಂದು ಇಂಜೆಕ್ಷನ್ ಬಂದು ಜಸ್ಟ್ ಒಂದು ತಿಂಗಳಾಗಿದೆ ಅಷ್ಟೇ. ಒಂದು ತಿಂಗಳಲ್ಲಿ ನಾವು ಆಲ್ರೆಡಿ ಮೂರು ಇಂಜೆಕ್ಷನ್ಸ್ ಆಲ್ರೆಡಿ ಕೊಟ್ಟಿದೀವಿ ರೋಗಿಗಳಿಗೆ. ಅದನ್ನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ ಅವರು. ಜಯದೇವ ಹಾಸ್ಪಿಟಲ್ಗೆ ಹೋಗಿ ಮತ್ತೆ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಆಲ್ರೆಡಿ ಬಂದು ನಮ್ಮಲ್ಲಿ ಫಾಲೋ ಅಪ್ ತೋರ್ಸವ್ರು.
ರಾಜೀವ್ ರವರು ಮಾತನಾಡಿ, ಎದೆನೋವಿನ ಕಾರಣದಿಂದ ಶುಕ್ರವಾರ ಸಂಜೆ ಆಸ್ಪತ್ರೆಗೆ ಹೊರರೋಗಿ ವಿಭಾಗದಲ್ಲಿ ದಾಖಲಾದಾಗ ಇಸಿಜಿ ಮೂಲಕ ಹೃದಯಾಘಾತವಾಗಿರುವುದನ್ನು ದೃಢಪಡಿಸಿದ ವೈದ್ಯರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಯೋಜನೆಯ ಚುಚ್ಚುಮದ್ದು ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಮೈಸೂರಿನ ಜಯದೇವ ಆಸ್ಪತ್ರೆಗೆ ಕಳುಹಿಸಿದರು. ಪ್ರಸ್ತುತ ಯಾವುದೇ ತೊಂದರೆ ಇಲ್ಲ.
ಹೆಸರು ರಾಜೀವ್ ಅಂತ, ಜಕ್ಕಳ್ಳಿ, HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆ. ನನಗೆ ಎದೆ ನೋವು ಅಂತ ಶುಕ್ರವಾರ ಬಂದೆ. ಬಂದಾಗ ಒಂದು ECG ಮಾಡಿದ್ರು. ಮಾಡಿದಾಗ ಪ್ರಧಾನ ಡಾಕ್ಟರ್ ಅವರು, ನಿಂಗೆ ಇದೇನಪ್ಪ ಹೃದಯದಾಗಿದೆ, ಎದೆ ನೋವು, ನಿಂಗೆ ಹಾರ್ಟ್ ಅಟ್ಯಾಕ್, ನಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಜಯದೇವ ಹಾಸ್ಪಿಟ್ಲ್ಗೆ ರೆಫರ್ ಮಾಡ್ತಾರೆ.